Mahadayi ವಿಚಾರವಾಗಿ ನಾವು ಮತ್ತೆ ಕೋರ್ಟ್ಗೆ ಹೋಗ್ತೀವಿ ಅಂತ ಹುಬ್ಬಳ್ಳಿಯಲ್ಲಿ ಜಲಸಂಪನ್ಮೂಲ ಸಚಿವ DK Shivakumar ಹೇಳಿದ್ದಾರೆ. mahadayi ವಿಚಾರದಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗುವುದಕ್ಕೆ ಬಿಡೋದಿಲ್ಲ. ನ್ಯಾಯಾಧೀಕರಣದ ತೀರ್ಪು ಬಂದ ನಂತರ ನಾವು ಸುಮ್ಮನೆ ಕುಳ್ತಿಲ್ಲ. ಕಾನೂನು ತಂಡ, ತಾಂತ್ರಿಕ ತಂಡದ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ DK Shivakumar ಹೇಳಿದ್ರು. ಇನ್ನು ಮೈತ್ರಿ ಸರ್ಕಾರದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವ DK Shivakumar, ದೋಸ್ತಿ ಸರ್ಕಾರದಲ್ಲಿ ಯಾವುದೇ ಭಿನ್ನಮತ ಇಲ್ಲ, ನಮ್ಮ ಶಾಸಕರು ಆಲ್ is well ಅಂತ ಹೇಳಿದ್ರು.
mahadayi visit ಮಾಡಬೇಕಾಗಿತ್ತು. ಆಗ ಜಡ್ಜ್ಮೆಂಟ್ ಬರೋದ್ರಿಂದ ನಾನು ಗೋವಾರವರು ಅನೇಕ ವಿಚಾರಗಳಲ್ಲಿ ಪ್ರಸ್ತಾವನೆ ಮಾಡೋದ್ರಿಂದ ನಾನು ಅಲ್ಲಿಗೆ ಭೇಟಿ ಕೊಡಲಿಲ್ಲ. ಈಗ ನಾವು ಸುಪ್ರೀಂ ಕೋರ್ಟ್ಗೆ ಮತ್ತು ನಮ್ಮ ಟ್ರಿಬ್ಯುನಲ್ ಇತ್ತು, ಅದ್ರ ಮುಂದೆ ನಾವು ಮತ್ತೆ ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಕೆಲಸ ಕೂಡ ತೆಗೆದುಕೊಳ್ಳಲಿಕ್ಕೆ ಸಾಧ್ಯನಾ ಏನು ಅನ್ನೋದನ್ನ ಲೀಗಲ್ ಒಪಿನಿಯನ್ ನಾವು ಕೇಳಿದ್ದೇವೆ. ಈಗೇನು ಜಡ್ಜ್ಮೆಂಟ್ ಬಂದಿದೆ, ಆ ಪ್ರಕಾರ ಈ ಭಾಗದ ಜನರಿಗೆ ಎಷ್ಟು ಉಪಯೋಗ ಆಗ್ತದೆ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಒಟ್ಟಾರೆ ನಾನು ಹೇಳೋದಾದ್ರೆ ನಮಗೆ ಈಗೇನು ತೀರ್ಪು ಬಂದಿದೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ನ್ಯಾಯ ಸಿಕ್ಕಿಲ್ಲ ನಮಗೆ. ನಮಗೆ ಬರೀ four point nine T M C ಅಷ್ಟು ನೀರು, ಮಿಕ್ಕಿದೆಲ್ಲ ಪವರ್ಗೋಸ್ಕರ ವಾಪಸ್ ಹೋಗುವಂಥದ್ದು. ಇನ್ನೂ ಭಾಳ ನೀರಿದೆ. ಅದಕ್ಕೆ ನಾವು ಮತ್ತೆ ಎಲ್ಲ ಸಂಪೂರ್ಣವಾದಂಥ ನಮ್ಮ ಪ್ರಾಜೆಕ್ಟ್ಗಳನ್ನ ಹಾಕಿ ರಿಪೋರ್ಟ್ನ ರೆಡಿ ಮಾಡಿ ಮತ್ತೆ ನಮ್ಮ ಎಸ್ ಪಿ ಎಸ್ ಎಲ್ ಪಿಯಲ್ಲಿ ನಾವು ಹಾಕುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಸೊ ನಾನಲ್ಲಿ ಸ್ಪಾಟ್ನ ವಿಸಿಟ್ ಮಾಡಾದಮೇಲೆ ನನಗೆ ತೋಚಂಥ ವಿಚಾರನ ನಾನು ನಮ್ಮ ಟೆಕ್ನಿಕಲ್ ಟೀಮು, ಲೀಗಲ್ ಟೀಮು ಮತ್ತು ನಮ್ಮ ಸರ್ಕಾರ ನಾವೆಲ್ಲ ಸೇರಿ ನಾವು ಮಾತಾಡಿ, ಜೊತೆಗೆ ಆಲ್ ಪಾರ್ಟಿ ಮೀಟಿಂಗ್ ಕೂಡ ಈ ವಿಚಾರದಲ್ಲಿ ಇದೆಲ್ಲ ಆದಮೇಲೆ ಒಂದು ಸ್ಟೇಜ್ ಬಂದಮೇಲೆ ನಾವು ಕರಿತೇವೆ. ಅದಾದ ಮೇಲೆ ನಾವು ಏನು ಮಾಡಬೇಕು ಅಂತ ನಾವು ತಿಳಿಸ್ತೇವೆ. ಏನಿಲ್ಲ, ಎಲ್ಲ ತಮ್ಗೆ ತಾವು ಅದಕ್ಕೆ ಕಲ್ಪನೆ ಮಾಡ್ಕೊಳ್ತಾರೆ. All is well, all is good, all is fine, let us look for development.